ತರೀಕೆರೆಯಲ್ಲಿ ನಡೆಯುತ್ತಿರುವ ನ್ಯಾಷನಲ್ ಹೈವೇ ಕಾಮಗಾರಿ ಕಳಪೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ತರೀಕೆರೆ ಶಾಸಕರಾದ ಜಿಎಚ್ ಶ್ರೀನಿವಾಸ್ ರವರ ಕನಸಿನ ಕೂಸಾಗಿ ಬಹು ನಿರೀಕ್ಷಿತ ಕಾಮಗಾರಿಯಾಗಿರುವ ಕೆಂದ್ರ ಹೆದ್ದಾರಿ ಕಾಮಗಾರಿ ಕಳಪೆ ದರ್ಜೆಯಿಂದ ಕೂಡಿದ್ದು, ಮೊದಲ ಹಂತವಾಗಿ ರಸ್ತೆಯ ಬದಿಯಲ್ಲಿ ಚರಂಡಿ ನಿರ್ಮಾಣ ಮಾಡಿ ಅದರ ಮೇಲೆ ಪಾದಚಾರಿಗಳ ರಸ್ತೆ ನಿರ್ಮಾಣ ಕಾಮಗಾರಿ ಪ್ರಗತಿಯಲ್ಲಿ ಇದ್ದು, ಕೆಲವೆಡೆ ಈ ಕಾಮಗಾರಿ ಮುಕ್ತಾಯ ಹಂತದಲ್ಲಿದ್ದು, ಈ ಕಾಮಗಾರಿ ಅತ್ಯಂತ ಕಳಪೆ ದರ್ಜೆಯಲ್ಲಿ ನಿರ್ಮಾಣವಾಗುತ್ತಿರುವುದರಿಂದ ಇದರ ಮೇಲೆ ಜನಸಾಮಾನ್ಯರು ಸಂಚಾರ ಮಾಡುತ್ತಿದ್ದ ವೇಳೆ ಕುಸಿದು ಹೋಗುತ್ತಿದ್ದು, ಈ ಕಾಮಗಾರಿಯನ್ನು ನಿರ್ವಹಿಸುತ್ತಿರುವ ಗುತ್ತಿಗೆದಾರರ ನಿರ್ಲಕ್ಷ್ಯತನ ಎದ್ದು ಕಾಣುತ್ತಿದ್ದು, ಈ ಕಾಮಗಾರಿಗೆ ಬಳಸಲಾಗುತ್ತಿರುವ ಸಿಮೆಂಟ್, ಎಂ ಸ್ಟ್ಯಾಂಡ್ ಮತ್ತು ತುಕ್ಕು ಹಿಡಿದು ಹಾಳಾಗಿರುವ ಕಬ್ಬಿಣದ ರಾಡುಗಳನ್ನು ಬಳಸುತ್ತಿರುವುದರಿಂದ ಕಾಮಗಾರಿ ನಡೆಸುತ್ತಿರುವ ಸಂದರ್ಭದಲ್ಲಿ ಮುರಿದು ಬೀಳುತ್ತಿದ್ದು, ಈ ಕಾಮಗಾರಿ ನಡೆಯುತ್ತಿರುವ ಸಂದರ್ಭದಲ್ಲಿ ಅಗತ್ಯಕ್ಕಿಂತ ಕಡಿಮೆ ನೀರನ್ನು ಬಳಸುತ್ತಿರುವ ಕಾರಣ ಚರಂಡಿಯ ಮೇಲೆ ನಿರ್ಮಾಣ ಮಾಡುತ್ತಿರುವ ಪಾದಚಾರಿ ಮಾರ್ಗ ಕುಸಿದು ಚರಂಡಿಯೊಳಗೆ ಉದುರಿ ಹೋಗುತ್ತಿದ್ದು, ಈ ಬಗ್ಗೆ ಗಮನ ಹರಿಸಬೇಕಾದ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳಾಗಲಿ, ಪುರಸಭಾ ಅಧಿಕಾರಿಗಳಾಗಲಿ, ಜನಪ್ರತಿನಿಧಿಗಳಾಗಲಿ ಇದರತ್ತ ಗಮನ ಹರಿಸದೇ ಇರುವುದರಿಂದ ಕಾಮಗಾರಿ ನಡೆಸುತ್ತಿರುವ ಗುತ್ತಿಗೆದಾರರು ಕೋಟ್ಯಾಂತರ ರುಗಳ ವೆಚ್ಚದಲ್ಲಿ ನಿರ್ಮಾಣ ಮಾಡುತ್ತಿರುವ ಈ ಕಾಮಗಾರಿ ಆರಂಭದಲ್ಲೇ ಅತ್ಯಂತ ಕಳಪೆ ದರ್ಜೆಯಿಂದ ನಡೆಯುತ್ತಿದ್ದು, ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಆನೆ ನಡೆದಿದ್ದೇ ದಾರಿ ಎಂಬಂತೆ ಗುತ್ತಿಗೆದಾರ ಮಾಡುತ್ತಿರುವ ಕಳಪೆ ಕಾಮಗಾರಿಯಿಂದಾಗಿ ಸರ್ಕಾರದ ಕೋಟ್ಯಾಂತರ ರೂಪಾಯಿಗಳಷ್ಟು ಅನುದಾನ ಮಳೆಗಾಲದಲ್ಲಿ ಭದ್ರಾ ನದಿಯಿಂದ ಪೂಲಾಗಿ ಹೋಗುವ ನೀರಿನಂತೆ ನೇರವಾಗಿ ಗುತ್ತಿಗೆದಾರನ ಖಜಾನೆಗೆ ಸೇರುತ್ತಿದ್ದು, ಈ ವರದಿಯ ಪರಿಣಾಮದಿಂದಲಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಉತ್ತಮ ಕಾಮಗಾರಿ ನಡೆಯುವಂತೆ ನೋಡಿಕೊಳ್ಳುವುದರ ಜೊತೆಗೆ ಶಾಸಕರು ಶ್ರಮವಹಿಸಿ ಸರ್ಕಾರದಿಂದ ತಂದಿರುವ ರಸ್ತೆ ಅಭಿವೃದ್ಧಿ ಅನುದಾನವನ್ನು ಸಮರ್ಪಕವಾಗಿ ಬಳಸಿಕೊಳ್ಳುವ ಮೂಲಕ ಶಾಸಕರ ಶ್ರಮಕ್ಕೆ ಬೆಂಬಲ ನೀಡಬೇಕಾಗಿದೆ ಎಂದು ತರೀಕೆರೆ ತಾಲೂಕಿನ ಜನರು ಒತ್ತಾಯಪಡಿಸುತ್ತಿದ್ದಾರೆ. ವರದಿ ಪ್ರದೀಪ್ HE, prajapower TV, ತರೀಕೆರೆ.